ನಮಸ್ಕಾರ, ಟಿವಿ ಟುಗೆ ಸ್ವಾಗತ. ರಾಯಸಂದ್ರದಲ್ಲಿ ಶ್ರೀ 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 ವಿಜಯೇಂದ್ರ ವಿನಾಯಕ ಗೆಳೆಯರ ಬಳಗದ ವತಿಯಿಂದ ಒಂಬತ್ತನೇ ವರ್ಷದ ಅದ್ದೂರಿ ಗಣೇಶ ಉತ್ಸವ ನಡೆಯಿತು. ಸಾವಿರಾರು ಜನರಿಗೆ ಅನ್ನದಾನ ಏರ್ಪಡಿಸಿದರು. ಶಾಲಾ ಮಕ್ಕಳಿಗೆ ನೋಟ್ಬುಕ್ ವಿತರಿಸಿದರು. ವಿನಾಯಕನನ್ನು ಡೊಳ್ಳು ಕುಣಿತ, ಸಿಡಿಮದ್ದುಗಳೊಂದಿಗೆ ರಾಜಬೀದಿಗಳಲ್ಲಿ ಮೆರವಣಿಗೆ ಮಾಡಿ ವಿಸರ್ಜಿಸಲಾಯಿತು.
ಬಿಟ್ಟು ಮಾಡ್ತಾ ಇದೀವಿ ಕೆಲಸ ಕಾರ್ಯಗಳನ್ನ. ಇದರಲ್ಲಿ ಕಿರಣ್ ಅನ್ನೋರು ಬಂದ್ಬಿಟ್ಟು ಮೇನ್ ಆಗಿ ನಿಂತ್ಬಿಟ್ಟು ಮಾಡ್ತಾ ಇದಾರೆ. ಅವ್ರ ಜೊತೆಗೆ ನಾವು ಇದ್ದೀವಿ. ಎಲ್ಲ ಸಪೋರ್ಟ್ ಮಾಡ್ಬಿಟ್ಟು ನಮ್ ಗೆಳೆಯ ಬಳಗದಿಂದ ಒಂಬತ್ತನೇ ವರ್ಷದಿಂದ ನಡ್ಸ್ಕೊಂಡು ಬರ್ತಾ ಇದೀವಿ. ಹಿಂಗೆ ನಡೀತಾ ಇರುತ್ತೆ ನಿರಂತರವಾಗಿ, ಇನ್ನು ಮುಂದೆ ಬೆಳೆಯುತ್ತೆ.
ಓಕೆ, ಹೇಳಿ ಸರ್, ನೀವೇನು ಇಷ್ಟಪಡ್ತೀರಾ?
ಶ್ರೀ ಶ್ರೀ ವಿಜೇಂದ್ರ ವಿನಾಯಕ ಗೆಳೆಯರ ಬಳಗದ ವತಿಯಿಂದ ಇದು ಒಂಬತ್ತನೇ ವರ್ಷ. ಪ್ರತಿ ವರ್ಷದಂತೆ ಈ ವರ್ಷ ಆ, ಎಲ್ಲ ನಾರ್ಮಲ್ ಆಗಿ ಎಲ್ಲ ಮಾಡ್ಕೊಂಡು ಹೋಗ್ತಿದ್ವಿ. ಬಟ್ ಈ ವರ್ಷ ಏನಂದ್ರೆ ಮಕ್ಕಳಿಗೆ ಏನೋ ಒಂದು ಸ್ಫೂರ್ತಿ ಆಗ್ಲಿ ಅಂತ ಏಯ್ಟಿ ಪರ್ಸೆಂಟ್ ಯಾರು ಎಸ್ ಎಸ್ ಎಲ್ ಸಿ ನಲ್ಲಿ ಏಯ್ಟಿ ಪರ್ಸೆಂಟ್ ಯಾರು ತೆಗ್ದಿರ್ತಾರೋ ಅವ್ರಿಗೆ ನಮ್ ಕಡೆಯಿಂದ ಶ್ರೀ ಶ್ರೀ ವಿಜೇಂದ್ರ ವಿನಾಯಕ ಗೆಳೆಯರ ಬಳಗದ ವತಿಯಿಂದ ಸನ್ಮಾನ ಕಾರ್ಯಕ್ರಮ ಅನ್ಕೊಂಡಿದ್ವಿ. ಪ್ರತಿ ವರ್ಷನೂ ಇದೇ ತರ ಹಮ್ಕೊಂಡು ಹೋಗ್ತೀವಿ ಅಂತ ಈ ಮುಖಾಂತರ ತಿಳಿಸ್ತೀವಿ.
ಇನ್ನು ಮುಂದೆ.
ಯಾರೆಲ್ಲ ನಮ್ಗೆ ಸಹಾಯ ಮಾಡಿದಿರೋ ಅವ್ರಿಗೆ ತುಂಬು ಹೃದಯ ಧನ್ಯವಾದಗಳನ್ನ ಅರ್ಪಿಸ್ತೀವಿ.
ನಮ್ಮ ಸಂಘದ ಹೆಸರು ಶ್ರೀ ಶ್ರೀ ವಿಜೇಂದ್ರ ವಿನಾಯಕ ಗೆಳೆಯರ ಬಳಗ ಅಂತ. ನಾವು ಇದು ನಮ್ದು ಇದು ಒಂಬತ್ತನೇ ವರ್ಷದ ಅದ್ದೂರಿ ವಾರ್ಷಿಕೋತ್ಸವ ನಾವು ಮಾಡ್ತಾ ಇರೋದು.
ಏನೇನ್ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಾ?
ನಾವು ಕಾರ್ಯಕ್ರಮ ರಂಗೋಲಿ ಸ್ಪರ್ಧೆ ಮಾಡ್ಕೊಂಡಿದ್ದು, ಆಮೇಲೆ ಅನ್ನದಾನ, ಮತ್ತೆ ಎಸ್ ಎಸ್ ಎಲ್ ಸಿ ಮಕ್ಕಳಿಗೆ ಎಂಬತ್ತು ಪರ್ಸೆಂಟ್ ಮೇಲೆ ಯಾರು ತೆಗ್ದಿದ್ದಾರೋ ಅವ್ರಿಗೆ ನಾವು ಬಹುಮಾನ ಕೊಡ್ತಿದ್ದೋ. ಈ ತರ ಒಂದೊಂದು ಕಾರ್ಯಕ್ರಮಗಳು ನಾವು ಮಾಡ್ಕೊಂಡಿದ್ದು.
ಎಷ್ಟು ದಿನ ಇದೆ?